ಬಹುಶಃ ಇನ್ನೊಂದು ಥೋಡೆ ದಿನ ಆದ್ರೆ ಇಂಗಳೇಶ್ವರ ಸಿರ್ಸಲ್ಲಿ ಹೆಂಗ ಕರ್ನಾಟಕದ ಗಾನ ಕೋಗಿಲೆ ಅನ್ಸ್ಕೊಂಡಿದ್ದು, ಹಂಗ ಕರ್ನಾಟಕದ ಎರಡನೇ ನಂಬರ್ ಗಾನ ಕೋಗಿಲೆ ಮಾಳಿಂಗರಾಯನ ಮಠ ಮನೆಯಾಗ ಯಾರಾದ್ರೂ ಇದ್ರ ಅದು ಅಫ್ಜಲ್ಪುರ ಪುಂಡ್ಲಿಕಣ್ಣ ಅಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್. ಬಹಳ ಅದ್ಭುತ ಸರ್. ಇಲ್ಲಿ ಡಗ್ಗ ಬಾರ್ಸಾಕತ್ತಾನ್ರಿ, ಸೀತಾನ ಗೆದ್ದು ತಂದ್ ರಾಮನ ಒಪ್ಪಿಸಿದ ಹನುಮಂತ, ನಿನಗೂ ನಮಸ್ಕಾರಪ್ಪ.
ಲಾಂಗ್ ಖಣ ಬರಪ್ಪ.
ಯಾಕೋ ನಾವು ಡ್ರೆಸ್ ಅಟ್ಟ ಬೇರೆ ಮಾಡಿದಿಲ್ಲ ಯಾಕೋ. ಭಾಗವನ ಕೂಡ ಬಹಳ ಅಭಿಮಾನದಿಂದ ನಮ್ಮ ಪುಂಡ್ಲಿಕಣ್ಣನ ಸೋದರ ಇವರಿಬ್ರು ರಾಮ ಲಕ್ಷ್ಮಣ ಇದ್ದಂಗ. ರಾಮಾಯಣದಾಗ ಹೆಂಗ ರಾಮ ಲಕ್ಷ್ಮಣ ಇದ್ರು, ಮಹಾಭಾರತದೊಳಗೆ ಹೆಂಗ ನಕುಲ ಸಹದೇವ್ ಇದ್ರು, ಇವತ್ತು ಮಾಳಿಂಗರಾಯನ ಮಠ ಮನೆ ಒಳಗೆ ಇಬ್ರು ಏನಪ್ಪಾ ಅಂತ ಕೇಳಿದ್ರೆ ಸಾಕ್ಷಾತ್ ಅಣ್ಣ ತಮ್ಮ ರಾಮಾಯಣ ಮಹಾಭಾರತದಂಗ ಪದ್ಯವನ್ನು ಹಾಡ್ಕೋತ.
ಏನ್ರಿ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗರಡಿ ಮಣಿಯಾಗ ನಿತ್ತ ಸಟ್ ಹೊಡೆದ್ರ ಹಾಳುವಾಡ್ಯಾಗಿನ ಹಳ್ಳು ಹುಚ್ಚು ಬೀಳುತ್ತಿದ್ದು ಅಂತ.
ಹೌದಾ?
ಹಾಳುವಾಡ್ಯಾಗಿನ ಹಳ್ಳು ಹಂಗ ಸಡ್ ಹೊಡೆದ್ರಿ ಇವರು.
ಹೌದು.
ನೋಡಿದ್ರಿಲ್ಲ ನೀವು ಸರ್?
ಹಾ ರೀ, ಹೊಡೆದಾರ್ರಿ.
ಬಹುಶಃ ಬಹಳ ಅದ್ಭುತಪೂರ್ವವಾಗಿ ಹಾಡಿರ್ತಕ್ಕಂಥ ನಮ್ಮ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಅಫ್ಜಲ್ಪುರದ ಪುಂಡು ಅಣ್ಣಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ರಾಯನೋತ್ಸವ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸೋಣ.
ಹೌದು.
ಆದ್ಮೇಲೆ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ನಾಗನೂರು ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಆಗಸ್ಟ್ ಹದಿನೈದು.
ಹೌದು. ಹೌದು.
ರಾಯಣ್ಣ ಹುಟ್ಟಿದ ದಿನ ದೇಶಕ್ಕೆ ಸ್ವಾತಂತ್ರ್ಯ,
ಹೌದು.
ರಾಯಣ್ಣ ಅಗಲಿದ ದಿನ ದೇಶಕ್ಕೆ ಗಣರಾಜ್ಯ.
ಹೌದಪ್ಪ, ಹೌದು.
ಬಹುಶಃ ಇದು ಇತಿಹಾಸದ ಒಳಗ ಇಂಥ ದಿನ ಯಾರಿಗೂ ಸಿಕ್ಕಿಲ್ಲ. ಅಂತ ಪುಣ್ಯವಂತ ದೇವ್ರು ಯಾರಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾವು ಹೇಳಾಕ್ಬೇಕು ಸರ್.
ಹೌದು.
ತಂದೆ ಭರಮಣ್ಣ ತಾಯಿ ಕೆಂಚವನ್ನ ಪುಣ್ಯ ಉದರದಲ್ಲಿ ಹುಟ್ಟಿ ಅಣ್ಣಾರು ಹಾಡಿದರು. ಬಹುಶಃ ಸಂಪಗಾವಿ ಜೈಲಿಗೆ ನ್ಯಾಗ ಹಾಕಿದ ಹೊತ್ತಿನೊಳಗೆ, ಜೈಲಿನಿಂದ ಬಿಡುಗಡೆ ಆದ ಹೊತ್ತಿನೊಳಗೆ ರಾಯಣ್ಣ ಹೇಳ್ತಾನ, ಹಗಲಿ ಹನ್ನೆರಡು ಗಂಟೆಕ ಸಂಪಗಾವಿ ಕಚೇರಿಗೆ ಬೆಂಕಿ ಹಚ್ಚಲಿಲ್ಲ ಅಂದ್ರ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನೆ ಅಲ್ಲ ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೇಳ್ತಾ ಇದ್ದಾನೆ ಬಂಧುಗಳು. ಅಂತ ಅದ್ಭುತ ಶಕ್ತಿ ಯಾರಲ್ಲಿತ್ತಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಲ್ಲಿತ್ತು. ಅಂತ ಸಂಗೊಳ್ಳಿ ರಾಯಣ್ಣ ಹಾಡನ್ನ ಖ್ಯಾತ ಕವಿ ಉತ್ತರ ಕರ್ನಾಟಕದ ಅರ್ಬಟ್ಲೆ ಹಾಡ್ತಕ್ಕಂಥ ಅರ್ಟಾಳ್ ಕಲ್ಮೇಶ್ ಅವರ ಪದ್ಯವನ್ನು ಬಹಳ ಸುಂದರವಾಗಿ ಹಾಡಿದರು. ಆ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ತಾಳನ್ನು ಬಾರಿಸಿದರು ನಮ್ಮ ಕರಿಯಪ್ಪ ಮತ್ತು ಬಾಗೇಶ.
ಹೌದು.
ಈ ಕರಿಯಪ್ಪ ಯಾರು?
ಹೌದು.
ಕರಿಯಪ್ಪ ಯಾರು? ಇವ ಆಲಕನೂರು ಕರ್ಸಿದ್ದ, ಇವ ಅಫ್ಜಲ್ಪುರದ ಬಾಗೋಡಿಸಿದ್ದ ಬಾಗೇಶ.
ಬಾ.
ನೀವು ಇಬ್ರು ಏನದಾರ ತಮ್ಮ ಹಗರಿಲ್ಲ.
ಹೌದು ಹೌದು.
ರಾಯಣ್ಣನ ಜೋಡಿ ಹಿಂಗ ಹತ್ತು ಜನ ಇದ್ರ.
ಹೌದು.
ಬಿಚ್ಚಗತ್ತಿ ಚನ್ನಬಸಪ್ಪ, ಅಮಟೂರು ಬಾಳಪ್ಪ, ವಾಟ್ರ ಎಲ್ಲಣ್ಣ, ಬೆಳವಡಿ ರುದ್ರನಾಯಕ ಅಂತೇಳಿ ಒಬ್ಬನ ಕರೆದ್ರ ನೂರ್ ನೂರು ಮಂದಿ ಬರ್ತಿದ್ರು.
ಹೌದು ಹೌದು.
ಹಂಗ ಇವತ್ತು ಇಲ್ಲಿ ಏನಾಗೈತೆ ಅಂತ ಕೇಳಿದ್ರ, ಇಲ್ಲಿ ಕೆಲವೊಂದು ಯುವಕರೆಲ್ಲ ಓಡಾಡಿ ಇಷ್ಟೆಲ್ಲ ಮಂದಿನ ಕೂಡಿಸ್ಕೊಂಡು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಈ ಸ್ವತಂತ್ರ ದಿನಾಚರಣೆ ದಿನ ಹಂಗ ಬಿಡೋದು ಬೇಡ, ರಾಯಣ್ಣನ ಹಬ್ಬ ಮಾಡೋಣ ಅಂತ ತಿಳಿದು ಮೂಡಲಿಗೆ ತಾಲೂಕು ನಾಗನೂರು ಗ್ರಾಮದಾಗ ಸೇರಿಸಿದರು ನಮ್ಮ ಭೀಮ್ಸಿ ಅಣ್ಣ ದಡ್ಡಿಯವರು, ಶಿವಾನಂದ ಗೌರೋಜಿ, ಸಿದ್ದಪ್ಪ ದಡ್ಡಿ, ಮಲಕಾರಿ ವಡಕಿ, ಲೋಕೇಶ್ ದಡ್ಡಿ, ರಾಮು ಕಿತ್ತೂರು, ಕಾಡಪ್ಪ ಕಡಪಣ್ಣ ಕಿತ್ತೂರ್, ಅದೇ ತರನಾಗಿ ಕಲ್ಲಪ್ಪ ಗೌರೋಜಿ, ಮಲಕಾರಿ ಗೌರೋಜಿ, ಮಲಕಾರಿ ಬೆಟಗೇರಿ, ಈರಪ್ಪ ಚೌಗ್ಲ, ಈರಪ್ಪ ಕರೋಳಿ, ಬಸು ದಡ್ಡಿ, ಇವ್ರು ಅಷ್ಟತಲ್ಲ ನಾಗನೂರು ಗ್ರಾಮದ ಎಲ್ಲ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಬಳಗದವರು ಕೂಡಿ ಇವತ್ತು ನಾಗನೂರ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ಮುಂದ ರಾಯಣ್ಣ ಉತ್ಸವ ಮಾಡಾಕತ್ತಿರ್ಲ. ನಿಮಗೆ ಎರಡೂ ಮೇಳದ ವತಿಯಿಂದ ತುಂಬರದ ಅಭಿನಂದನೆಗಳು ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು, ಈ ಗ್ರಾಮದೊಳಗ ನಡೆದಾಡುವ ಮಾತನಾಡುವ ದೇವರಾಗಿ ಹೋದರು ನಮ್ಮಪ್ಪ ಮನ್ವಿ ಮಧುಗೊಂಡ ಮಹಾರಾಜರು. ಮನ್ವಿ ಮಧುಗೊಂಡ ಮಹಾರಾಜರ ಪರಮ ಶಿಷ್ಯರಾಗಿ ಅಮೋಘ ಸಿದ್ಧನ ಸೇವೆ ಸಲ್ಲಿಸುತ್ತಾ ಇಡೀ ಭಗೀರಥ ರಾಜನನ್ನೇ ಗಂಗೆಯನ್ನೇ ದರಿಗಿಳಿಸಿದವ ಭಗೀರಥ ರಾಜ ಒಂದು ಕಡೆ ಆದ್ರೆ, ಮಳಿಕೀಲಿ ಬೆಳಕೀಲಿ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ ಮುಂದೆ ತಂದಿ ಹಿಂದೆ ತಂದಿನ ಕರ್ಕೊಂಡು ಬಂದ ಯೋಗಿನಾದ ಅಮೋಘ ಸಿದ್ಧ. ಇವತ್ತು ನಾಗನೂರು ಗ್ರಾಮಕ್ಕ ಮಳೆಯನ್ನು ತರಿಸಿರ್ತಕ್ಕಂಥ ಸಿದ್ದಪ್ಪ ದಡ್ಡಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಪುಂಡ್ಲಿಕನ, ನೀನ ಮಾತಾಡು, ನೀ ಮಾತಾಡು. ಪುಂಡ್ಲಿಕನ, ಆ ಈ ಗ್ರಾಮದೊಳಗ ಬ್ಯಾಸಿಗೆ ಬಹಳ ಬರಗಾಲ ಬಿತ್ತು.
ಹಾ ಹೌದು
ಆ ಹೊತ್ತಿನೊಳಗ ನೀರಿನ ಅಭಾವ.
ಹಾ
ಊರ್ ಗೌಡ್ರು ಹೇಳ್ತಾರ, ನಾಗನೂರ್ ಊರ್ ಗೌಡ್ರ, ಅಮೋಘ ಸಿದ್ಧನ ಪೂಜಾರಿ ಜರ್ ಎಲ್ಲರೇ ಮಳಿಗಾಗಿ ಕೂತಂದ್ರ ಈ ಗ್ರಾಮದಾಗ ಮಳಿ ಆಗ್ತೈತಿ, ಉಳ್ದವ್ರು ಯಾರಿಗೆ ಸಾಧ್ಯ ಇಲ್ಲ ಅಂದಾಗ ಎಲ್ಲಾರು ಕೂಡ್ಕೊಂಡು ಬಂದು ಸಿದ್ದಪ್ಪ ದೇವರೇಶಿ ಒಡೆಯರಿಗೆ ಹೇಳಿದ ಹೊತ್ತಿನೊಳಗ ದೈವ ದೇವ್ರ ಅಂತ ಹೇಳ್ತೀವಿ, ನೀವು ದೈವದವ್ರು ಹೇಳ್ತೀವಿ ಅಂದ್ರೆ ಕುಂಡ್ತೀವಿ ಅಂತ ತಿಳಿದು ಮುಂಜಾನೆ ಒಂಬತ್ತು ಗಂಟೆ ಕೂತ್ರ ಸಂಜೆಕ್ ಮಳಿ ಕರ್ಶಾನ್ ಯಾರಂತ ಕೇಳಿದ್ರೆ ನಮ್ಮಪ್ಪ ಸಿದ್ದಪ್ಪ ದಡ್ಡಿ ಅವರಿಗೆ.
ಹೌದು
ಅವ್ರಿಗೆ ಯಾರಿಗೆ ಆಶೀರ್ವಾದ ಐತೆ ಅಂದ್ರ ಅಮೋಘ ಸಿದ್ದನ ಆಶೀರ್ವಾದ ಅವ್ರಿಗೆ ಸಾಕ್ಷಾತ್ ಆಗ್ಯದ ಸರ್.
ಹೌದು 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 ಹೌದು.
ಹನ್ನೊಂದು ದಿನಕ್ಕೆ ಮತ್ತೆ ಮಳೆಯನ್ನ ಕರೆಸಿ ಎದ್ದಿರ್ತಕ್ಕಂಥ ದೈವಿ ಪುರುಷರು. ಇದು ನಾಗನೂರು ಗ್ರಾಮ ಮೂರ್ತಿ ಚಿಕ್ಕದಿದ್ರು ಈ ಗ್ರಾಮದ ಕೀರ್ತಿ ಬಹಳ ದೊಡ್ಡದದ.
ಹೌದು
ಎರಡೂ ಗಾಯನ ಸಂಘದವರು ಹೊತ್ತಿರತಕ್ಕ ಉತ್ತಮ ರೀತಿಯಿಂದ ಹಾಡು ಹಾಡ್ತಾರೆ ಸರ್.
ಹೌದು.
ಇವ್ರಂತೂ ಕೇಳಿದಿರಿ. ಬಹುಶಃ ಇನ್ನೊಂದು ಥೋಡೆ ದಿನ ಆದ್ರೆ ಇಂಗಳೇಶ್ವರ ಸಿರ್ಸಲ್ಲಿ ಹಂಗ ಕರ್ನಾಟಕದ ಗಾನ ಕೋಗಿಲೆ ಅನ್ಸ್ಕೊಂಡಿದ್ದು, ಹಂಗ ಕರ್ನಾಟಕದ ಎರಡನೇ ನಂಬರ್ ಗಾನ ಕೋಗಿಲೆ ಮಾಳಿಂಗರಾಯನ ಮಠ ಮನೆಯಾಗ ಯಾರಾದ್ರೂ ಇದ್ರ ಅದು ಅಫ್ಜಲ್ಪುರ ಪುಂಡ್ಲಿಕನ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್. ಬಹಳ ಅದ್ಭುತ ಸರ್. ಇಲ್ಲಿ ಡಗ್ಗ ಬಾರ್ಸಾಕತ್ತಾನ್ರಿ, ಸೀತಾನ ಗೆದ್ದ ತಂದ್ ರಾಮನ ಒಪ್ಪಿಸಿದ ಹನುಮಂತ, ನಿನಗೂ ನಮಸ್ಕಾರಪ್ಪ.
ಲಂಕ ಬರಪ್ಪ.
ಯಾಕೋ ನಾವು ಡ್ರೆಸ್ ಅಟ್ಟ ಬೇರೆ ಮಾಡಿದಿಲ್ಲ ಯಾಕೋ, ಇರ್ಲಿ, ಯಾಕೋ ಡ್ರೆಸ್ ಬೇರೆ ಮಾಡಿದೆ ಅವನು, ಇರ್ಲಿ. ಒಟ್ಟಾರೆಯಾಗಿ ಯಾಕಂದ್ರೆ ಪುಂಡ್ಲಿಕಣ್ಣ ಭಾಳ ಅಭಿಮಾನದಿಂದ ಏನ್ ಮಾಡ್ಯಾನ ಅಂತ ಕೇಳಿದ್ರ ಆ ಈ ಮೇಳದೊಳಗ ಆ, ಅದು ಹುಲಿ ಸರ್, ಅದು ಅದು ಹುಲಿ ಅಂತ ಕರಿತದ, ಅದು ಮಾಳಿಗರಾಯನ ಹುಲಿ ಅದ. ಹೋಗ್ಬೇಪ್ಪ, ಹೋಗ್ಬಾ ಹೋಗ್ಬಾ ಹೋಗ್ಬಾ, ಇರ್ಲಿ. ಒಟ್ಟಾರೆಯಾಗಿ ಎಲ್ಲಿ ಇರ್ತಾವಲ್ಲ ಎಲ್ಲಾ ಕಡೆ ಬರ್ತಕ್ಕಂಥವ. ಇನ್ನ ಡೊಳ್ಳು ಬಾರಿಸ್ತಕ್ಕಂಥ ಅಮರ್, ನೀ ಚೆನ್ನಾಗಿ ಭಾಳ ಬಾರಿಸ್ತಿಪ್ಪ, ನಿನಗೆ ಧನ್ಯವಾದಗಳು. ಇನ್ನ ಇವ್ರಿಬ್ರು ಅಣ್ಣ ತಮ್ಮ ಸರ್. ಇವ ಚಂದು ಅಣ್ಣ ಎದ್ನಿಲ್ಲ, ಚಂದು ಅಣ್ಣ ಮಲ್ಲು ಅಣ್ಣನು ಬಾಗುವನ ಕೂಡ ಬಹಳ ಅಭಿಮಾನದಿಂದ ನಮ್ಮ ಪುಂಡ್ಲಿಕಣ್ಣನ ಸೋದರು. ಇವರಿಬ್ರು ರಾಮ ಲಕ್ಷ್ಮಣ ಇದ್ದಂಗ. ರಾಮಾಯಣದಾಗ ಹೆಂಗ ರಾಮ ಲಕ್ಷ್ಮಣ ಇದ್ರು, ಮಹಾಭಾರತದೊಳಗೆ ಹೆಂಗ ನಕುಲ ಸಹದೇವ ಇದ್ರು, ಇವತ್ತು ಮಾಳಿಗರಾಯನ ಮಠ ಮನೆ ಒಳಗೆ ಇಬ್ರು ಏನಪ್ಪಾ ಅಂತ ಕೇಳಿದ್ರೆ ಸಾಕ್ಷಾತ್ ಅಣ್ಣ ತಮ್ಮ. ರಾಮಾಯಣ ಮಹಾಭಾರತದಂಗ ಪದ್ಯವನ್ನು ಹಾಡ್ಕೋತ ಉತ್ತಮ ರೀತಿಯಿಂದ ಸಾಗಬೇಕು. ಎರಡೂ ಮೇಳಕ್ಕೆ ಏನು ವಿಷಯ ಅಂದ್ರೆ ಇವತ್ತು ನೋಡಿ ಸರ, ಕ್ರಾಂತಿ ಆದಾಗ ಶಾಂತಿ ಸಿಕ್ಕತಿ, ಶಾಂತಿ ಆಗೋಕ್ಕಿಂತ ಮೊದಲು ಕ್ರಾಂತಿ ಆಗೈತಿ. ಎರಡೂ ಮೇಳದವ್ರಿಗೆ ಇವತ್ತು ನಿಮ್ಮ ಹೊತ್ತೇರಿ ಆರು ಗಂಟೆ ತಕ ಶಾಂತಿ ಶ್ರೇಷ್ಠ ಕ್ರಾಂತಿ ಶ್ರೇಷ್ಠ ಅಂತಕ್ಕಂಥ ವಿಷಯ ಚರ್ಚಾ ನಡಿಬೇಕು. ಕ್ರಾಂತಿ ಯಾರ್ಯಾರು ಮಾಡ್ಯಾರು ಈ ದೇಶಕ್ಕಾಗಿ ಅವ್ರ ಬದಲ್ ಒಂದು ಟೀಮ್ ಹಿಡ್ಕೋಬೇಕು. ನಿಮ್ಮ ದೇವಾನ ದೇವತೆಗಳ ಕ್ರಾಂತಿ ಪುರುಷರು ಯಾರು? ಉಗ್ರಗಣ ದೇವರು, ಉರುಮಾರಿ ದೇವರು ಯಾರು ಅಂತ ಹೇಳ್ತೀವಿ, ಲಿಂಗ ಬೀರಾಣ ದೇವ್ರಿಗೆ ಹೇಳ್ತಾ ಇದ್ದೀವಿ. ಅಂಥವನ ವಿಷಯವನ್ನು ಕೂಡ ಹೊತ್ತೇರ್ತಕ್ಕ ನೀವು ನೆರವೇರಿಸ್ಕೊಂಡು ಹೋಗ್ಬೇಕು. ಆ ಕಡೆ ಅವರು ನೀವು ಕ್ರಾಂತಿ ಹಿಡಿದ್ರೆ ಅವರು ಶಾಂತಿ ಹಿಡಿತಾರೋ, ಅವರು ಶಾಂತಿ ಹಿಡಿದ್ರಂದ್ರ ನೀವು ಕ್ರಾಂತಿ ಹಿಡಿಬೇಕು. ಇವತ್ತು ದೇಶ ಸ್ವತಂತ್ರ ಸಿಕ್ಕದ, ಶಾಂತ ಆಗ್ಯದ. ಈ ಸ್ವತಂತ್ರ ಸಿಗಬೇಕಾದ್ರೆ ಹಿಂದೇನಾಗ್ಯದ? ಕ್ರಾಂತಿ ಆಗ್ಯದ. ಒಬ್ರು ಕ್ರಾಂತಿ ಬಗ್ಗೆ ಹಿಡಿಬೇಕು, ಒಬ್ರು ಶಾಂತಿ ಬಗ್ಗೆ ಹಿಡಿದು ಹೊತ್ತಿರತಕ್ಕ ಇಲ್ಲಿ ಸೇರಿತಕ್ಕಂಥ ಎಲ್ಲ ಹಾಲು ಮತದ ದೈವ ಬಳಗವನ್ನ ಈಗ ಹೆಂಗ ಕೂತಾರಲ್ಲ ಹಿಂಗ ಹೊತ್ತಿರತಕ್ಕ ಕುಣಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಯಾಕಂತ ನಾ ಈ ಗ್ರಾಮದೊಳಗೆ ಬಂದ ಹೊತ್ತಿನೊಳಗೆ ಇಲ್ಲಿ ಹರದೇಸಿ ನಾಗೇಸಿ ಹೆಚ್ಚಿಗೆ ನಡೀತಾವ ಕಾರ್ಯಕ್ರಮಗಳು, ನಾವು ಕೂಡ ಅದರಲ್ಲಿ ಭಾಗಿಯಾಗಿದ್ದೀವಿ. ಆದ್ರೆ ಇವತ್ತು ಹರದೇಶಿ ನಾಗೇಶಿ ಕಿತನು ಹುಡುಗರು ಎರಡೂ ಟೀಮ್ ಬಹಳ ಸುಂದರವಾಗಿ ಕಾರ್ಯಕ್ರಮನ ಕೊಟ್ಟರು ಅಂತಕ್ಕಂಥ ಸುದ್ದಿ ಯೂಟ್ಯೂಬ್ ಮುಖಾಂತರ ಹೋಗಬೇಕು. ಎಲ್ಲಿ ಕಾಮಂತ್ ಪಂಡ್ರೋಳಿ ಬಸು ಹಾಲಪ್ಪ ಭಂಡಾರದ ಒಡೆಯ ಹಾಲಸಿದ್ ರಾಯಬಾಗದಿಂದ ಬಂದಿದ್ದಾನೆ. ಇಲ್ಲೊಬ್ಬರು ಬಂದಿದ್ದಾರೆ ಸರ್, ನಂಬಕ್ಕಾಗಲ್ಲ ನಿಮಗೆ. RAMESH KULLUR ಅಂತ ಹೇಳಿ ಬಳೋವಾಳದಿಂದ ಬಂದ. ನಾವು ನೋಡ್ಬೇಕು ಸರ್, ಟಾವೆಲ್ ಸುತ್ತ ನಿಜವಾಗಿ ಅವ ರೈತನ್, ನಾ ರೈತನತ್ ನಾ ತಿಳಿದ್ರ ಅವ ಹೇಳಿದ, ಸರ್ ನಾನು ಹುಣಸಾಳ ಫ್ಯಾಕ್ಟ್ರಿಯಾಗ ವೈರ್ ಮನ್ ಅದನ್ರಿ, ಇಪ್ಪತ್ತೈದು ಸಾವಿರ ಪಗಾರ ಐತೆ ಅಂತ ಹೇಳಿದ. ಯಾಕೆ ಬಂದಿ ತಮ್ಮ ಇದಕ್ಕಂತ ಕೇಳಿ ಅವ ಒಂದು ಮಾತು ಹೇಳ್ದ. ಆಚೆ ಕಡೆ ನಿಂತು ನಮಸ್ಕಾರ ಮಾಡ್ಬೇಕಪ್ಪ, ಮಂದಿ ಕಾಣಬೇಕು. ರಮೇಶ್ ಎದ್ದಿಲ್ಲ ನಮಗಲ್ಲ, ಆ ಕಡೆ ಆ ಕಡೆ ನಮಸ್ಕಾರ ಮಾಡೋ, ಒಂದ್ಸರಿ ನಮಸ್ಕಾರ ಮಾಡಿ ನೋಡ್ರಿ ಸರ್. ಟ್ಯಾವೆಲ್ ಸುತ್ತಾನ ಗೋಕಾಕ ತಾಲೂಕು ಬಳವಾಳದಿಂದ ಬಂದಾನ. ಯಾಕತ್ ನಾ ಕೇಳ್ರ ಪುಂಡೋನ ಹೇಳ್ತಾನವ. ನಾಗನೂರು ಗ್ರಾಮದೊಳಗೆ ಸ್ವತಂತ್ರ ದಿನಾಚರಣೆ ದಿನ ಡೊಳ್ಳಿನ ಹಾಡು ಎಲ್ಲಿ ನಡೆದವು? ಅಮೋಘ ಸಿದ್ಧನ ಗುಡಿ ಮುಂದೆ ಸಾಕ್ಷಾತ್ ಸಿದ್ದಪ್ಪ ಒಡೆಯರವರ ನೇತೃತ್ವದಾಗ ನಡೆದದ ಈ ಕಾರ್ಯಕ್ರಮ. ನಾಡಿನ ತುಂಬೆಲ್ಲ ಕಲಾವಿದರನ್ನ ಬಿತ್ತರಿಸ್ತಕ್ಕ ಕೆಲಸ ಮಾಡ್ತಾನೆ ಅಂತಕ್ಕಂಥ ಮಾತನ್ನ ಹೇಳ್ತದನ್ನ. ಕಲಾವಿದರನ್ನ ಬೆಳೆಸ್ತಕ್ಕಂಥ ಯೂಟ್ಯೂಬ್ದವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹಾಲುವನ ಕಾಮಂತನ ಆ ನಂತರ ಕಾಮಂತನವರಿಗೆ ಧನ್ಯವಾದಗಳು ಸರ್. ನಮ್ಮ ಹಡಲ್ಗೆರೆ ಶಾಂತಕ್ಕ ಬಂದ ದಿಮ್ ಹಾಕ್ತಾಳ, ಬಹಳ ಅದ್ಭುತಪೂರ್ವವಾಗಿ ಹಾಡ್ತಕ್ಕಂಥ ಒಳ್ಳೆಯ ಕಲಾವಿದರಿದಾರೆ. ಪುಂಡ್ಲಿಕನ ಇವತ್ತೇನದ ನೋಡು, ನೀ ಯಾವ್ದು ಹಿಡಿತ ವಿಷಯ ಗೊತ್ತಿಲ್ಲ. ಆ ಅಕ್ಕಾಗ ನಿನಗದ ಕಾರ್ಯಕ್ರಮ ಅದ. ಅದು ಕಾರ್ಯಕ್ರಮ ಹೆಂಗಾಗ್ಬೇಕಂತ ಕೇಳಿದ್ರ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಹೇಳಿಲ್ಲ ಒಂದ ಮಾತು ಗರಿತಿ ಬರಿತಾಳ. ಏನ್ ಬರಿತಾಳ ಅಂತ ಕರೆ, ಏ ಸಂಗೊಳ್ಳಿ ರಾಯಣ್ಣ ಭೂಮಿಗೆ ಬಿದ್ದಂಗ ಸೂರ್ಯನ ಛಾಯಾ ನೆತ್ರ ಹರಿಸಿದು ಕಿತ್ತೂರು ನಾಡಾಗ ಬಾಳ ನೆಂಟಸ್ತನ ಪದವಿ ಇತ್ತು ನಿನ್ನ ಬಲಗೈ ರಟ್ಟ್ಯಾಗ ಅಂತ ತಾಯಿ ಬರಿತಾಳ. ಹಂಗ ಪುಂಡ್ಲಿ ಕಣ್ಣನ ಬಲಗೈ ರಟ್ಟ್ಯಾಗ ಎಟ್ಟು ತಾಕತ್ತತ್ಲೆ ಹೊತ್ತಿರ್ತಕ ನೀ ತೋರ್ಸಿ ಶಾಂತಕ್ಕನ ಮುಂದೆ ಹಾಡ ಹಾಡಿ ಅಕ್ಕಿ ನೋಡೋಣ ಅವ್ರು ಹೆಂಗ ಹೆಂಗ ನಬಿ ಬಂದಾನೋ ಯಾರು ಬಂದಾರ ನನಗೂ ಗೊತ್ತಿಲ್ಲ ಮಾತಾಡಕ. ಆ ನಂತರ ಅವ್ರ ಮ್ಯಾಳ್ನಾಗ ನಾನು ಮಾತಾಡ್ತಾ ಇದ್ದೇನೆ. ದಯಮಾಡಿ ಈಗ ಪದ್ಯವನ್ನ ಪ್ರಾರಂಭದೊಳಗೆ ನೀವು ಯಾವ್ದು ವಿಷಯ ಹಿಡಿತಿರ್ಲ ಅದರ ಬದಲು ಎರಡು ಮಾತು ಮಾತಾಡಿ ಅವ್ರಿಗೆ ಕೊಟ್ಬಿಡ್ರಿ, ಅಥವಾ ವಿಷಯ ಇದನ್ನ ಹಿಡ್ದಾನೆ ಅಂತ ಹೇಳಿ ನೀ ಕೊಟ್ಬಿಡು. ಯಾಕಂದ್ರೆ ಅಫ್ಜಲ್ಪುರ್ ಪುಂಡ್ಲಿಕಪ್ಪ ಅಂತ ಕೇಳಿದ್ರೆ ಭಾಳ ಈಗಾಗಲೇ ನಿನ್ನ ಹಾಡ ಈ ಭಾಗದೊಳಗೆ ಸಾಕಷ್ಟು ಚಿರಪರಿಚಿತ ಆಗಿದೆ. ಸಿರಸೈಲ ಮಾನಸಿದ ಹೆಂಗ ಹಾಲು ಮತದೊಳಗೆ ಬೆಳೆದಿರೋ ಇವತ್ತ ನಮ್ಮ ನಿಮ್ಮೆಲ್ಲರನು ಒಂದು ದೊಡ್ಡ ಗಣ್ಯ ವ್ಯಕ್ತಿ ಅಗಲಿ ಹೋಗ್ಯದ.
ಹೌದ್
ಸೋನ್ಯಾಳ್ ಹನುಮಂತ ಗೌಡ್ರು ಇಲ್ಲ, ಇದ್ದಿದ್ದನ್ನು ಅವ್ರು ಹೆಂಗ್ ಕೀರ್ತಿ ಬೆಳೆಸ್ಯಾರಲ್ಲ, ಆ ಕೀರ್ತಿ ಬೆಳೆಸ್ತಕ್ಕಂಥ ಮ್ಯಾಳಗಳ ಸಾಲಿನಲ್ಲಿ ನೀನು ಒಬ್ಬ ಅದಿ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಸರ್.
ಹೌದು.
ಈಗ ಎಲ್ಲರಿಗೂ ಗಂಟಿ ಸರ್ ಪರವಾಗಿ ನಮಸ್ಕಾರ ಸಲ್ಲಿಸಿ ನಾನು ನಡು ಮತ್ತು ಮಧ್ಯದೊಳಗೆ ಏನೇನು ಹೇಳಬೇಕಾಗಿತ್ತಂದ್ರೆ ಬಂದು ನಾನು ಹೇಳ್ತಾ ಇರ್ತೀನಿ. ತಾವೆಲ್ಲರೂ ಶಾಂತ ರೀತಿಯಿಂದ ಕಾರ್ಯಕ್ರಮ ನೆರವೇರಿಸಬೇಕು. ಒಟ್ಟಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಳಗ ಎಲ್ಲಿ ಐತೆ ಅಂತ ಕೇಳಿದ್ರ ನಾಗನೂರು ಗ್ರಾಮದೊಳಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಳಗದ. ಆ ಬಳಗಕ್ಕೆ ಮತ್ತೊಮ್ಮೆ ಜಯವಾಗಲಿ ಸರ್. ಒಮ್ಮೆ ಜೋರಾಗಿ ಜಯಕಾರ ಹಾಕ್ತೀರಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಅಮೋಘ ಸಿದ್ದೇಶ್ವರನಿಗೆ, ಮಾಳಿಂಗರಾಯನಿಗೆ.
ಹೇ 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 ಹೇ.
ಓಕೆ.
ಹಾ.
ನಮ್ಮ ಗಂಟಿ ಸರ್ ಅವರಿಗೆ ಕೂಡ ನಮ್ಮ ಎರಡೂ ಮೇಳಿನ ಪರವಾಗಿ ಹಾಗೂ ಈ ನಾಗನೂರು ಗ್ರಾಮದ ಜನರ ಪರವಾಗಿ ತುಂಬ ತುಂಬ ಧನ್ಯವಾದಗಳು.
ಹೌದು ಹೌದು.
ಹಾಂ ಸರ್ ಅವರು ಹೇಳಿದ್ರು,
ಏನ್ ಹೇಳ್ರಿಪ್ಪ?
ಇಲ್ಲಿ ಕ್ರಾಂತಿ ಹೆಚ್ಚಿಗೋ ಏನು ಶಾಂತಿ ಹೆಚ್ಚಿಗೋ,
ಹೌದು ಹೌದು.
ವಿಷಯ ಹಿಡ್ಕೊಂಡೇ ಬಿಡ್ರಿ ಪುಂಡ್ಲಿಕಣ್ಣ ಅಂತೇಳಿ ಹೇಳ್ಯಾರ ಅವರು.
ಹೇಳ್ಯಾರಲ್ರಿಪ್ಪ ಸರು.
ಇಲ್ಲಿ ಏನದ ಅಂತ ಕೇಳಿದ್ರ,
ಏನ್ರಿ?
ರಾಯಣ್ಣನ ಜಯಂತಿ ಸಲುವಾಗಿ ಎರಡು ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದು, ಬರಮಾಡಿಕೊಂಡಾರ.
ರಾಯಣ್ಣ ಕ್ರಾಂತಿ ಮಾಡ್ಯಾನ ಅಂತೇಳಿ ಅವನ ಹೆಸರು ಜಗತ್ತಿನೊಳಗ
ಹೌದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತೇಳಿ ಕರೀತಾರ.
ಕರೀತಾರ.
ಹಾ,
ನಮಗ ಕ್ರಾಂತಿ ಅನ್ನೋದೇ ಇರ್ಲಿ.
ಇರ್ಲಿ ನಮಗ ಕ್ರಾಂತಿ.
ಯಾಕಂತ ಕೇಳಿದ್ರೆ ಆ ಕಡೆ ಹೆಣ್ಮಕ್ಳು ಅದಾರ, ಅವರು ಶಾಂತ ಸ್ವಭಾವದವ್ರನು ಅದಾರ ಅವ್ರು.
ಹೌದು, ಅದಾರ.
ಹಾ, ಅವ್ರಿಗೆ ಶಾಂತಿನೇ ಇರ್ಲಿ.
ಅವ್ರಿಗೆ ಯಾವ್ದು ಇರ್ಲ್ರಿ? ಹೌದು ಹೌದು.
ಯಾಕಂತ ಕೇಳಿದ್ರೆ ಹೆಣ್ಣಿಗೆ ಅನ್ನಕ್ಕೆ ಹೋಲ್ಸ್ಯಾರ, ಭೂಮಿಗೆ ಹೋಲ್ಸ್ಯಾರ, ನೀರಿಗೆ ಹೋಲ್ಸ್ಯಾರ.
ಹೋಲ್ಸಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿ ಕರೆದಾರ.
ಹೌದು.
ಅವರು ಶಾಂತದಿಂದ ಆ ಶಾಂತಿ ಬಗ್ಗೆ ಬೆಳೆಸ್ತಾರ ಅನ್ನುವಂಥ ಮಾತು ಹೇಳಿ ನಾವು ಪದ ಪ್ರಾರಂಭ ಮಾಡೋದು.
ಹಾ ಹೇಳಿ ಬರ್ರಿ.